ಹಾಯ್, ಹಲೋ, ನಮಸ್ಕಾರ. Welcome back to Laxmi Santosh Vlog. ಎಲ್ಲರೂ ಹೆಂಗದಿರಿ? ನಾವು ಆರಾಮದಿ ನೋಡ್ರಪ್ಪ. ಯಾಕಂದ್ರೆ ಇವತ್ತ ಸ್ಪೆಷಲಿ ಮುಂಜಾನೆ ಲಾಗ್ನ ಚಾಲೂ ಮಾಡ್ಲತ್ತೀನಿ, ಏನಾದ್ರು ಸ್ಪೆಷಲ್ ಮಾಡ್ಬೇಕಂತ. ಯಾಕಂದ್ರ ನಮ್ಮ ಮನ್ಯಾಗ ಎಲ್ರಿಗಿ ಇವತ್ತ ಸ್ಪೆಷಲ್ ಪುರಿ ಮತ್ತ ಸಾಗ್ ತಿನ್ಬೇಕ ಅನ್ಸಕತ್ತ. ಅದರಿಂದ ಮುಂಜಾನೆ ಅಂತಾನೆ ಲಾಗ್ನ ಚಾಲೂ ಮಾಡ್ಲತ್ತೀನಿ. ಯಾಕಂದ್ರ ಸ್ವಲ್ಪ ಸಂಡೇ ಅದ ಅಂತೇಳಿ ಸ್ವಲ್ಪ ಲೇಟ್ ಮಾಡೇ ಇದ್ದೆವು. ಅದಕ್ಕಾಗಿ ಈಗಿನಿಂತ ಲಾಗ್ನ ಚಾಲೂ ಮಾಡ್ಲತ್ತೀನಿ. ಇನ್ನೊಂದ್ ಏನಪ್ಪಾ ಅಂತಂದ್ರ, ಸಂಡೇ ಅದ ಅಂತೇಳಿ ಎಲ್ರಿಗೂ ಫ್ರೀ ರೆಸ್ಟ್ ತಗೊಂಡ್ ರೆಸ್ಟ್ ಮಾಡ್ತಿರ್ತಾರ. ಆರಾಮ ಆರಾಮ್ ಇರ್ತದ ಎಲ್ಲರಿಗೂ, ಒಂಥರ ಫ್ರೀ ಟೈಮ್ ಅಂತ. ಆದ್ರ ನಮಗ್ ಹಂಗ ಇರಂಗಿಲ್ಲ ನೋಡ್ರಿ. ಒಂದಕ್ಕ ಮನ್ಯಾಗ ಇರೋರ್ಗೆ ಎಲ್ಲರಿಗೂ ಏನಾದ್ರು ಸಂಡೇನ ಸ್ಪೆಷಲ್ ತಿನ್ಬೇಕ ಅನಸ್ತಿರ್ತದ. ಅದಕ್ಕಾಗಿ ಮನೆಗೆ ಮಾಡೋಮ್ ಅಂತೇಳಿ, ಹೊರಗ ಮತ್ ಸಂಜಿಕ್ ಹೋದ್ರ ಅಂತೇಳಿ ಮನೆಗೆ ಇವತ್ ಮುಂಜಾನೆ ಏನಾದ್ರು ಮಾಡೋಮ್ ಅಂತೇಳಿ puri sagu ಮಾಡ್ಬೇಕಂತ ಅನ್ಕೊಂಡಿನಿ. ಅದಕ್ಕಾಗಿ ನಿನ್ನೆನೆ ಹೇಳಿದ್ರು. ಅದಕ್ಕಾಗಿ ನೈಟೇ ಎಲ್ಲಾ ಪ್ರಿಪೇರ್, ಕಾಳುಗಳದೆಲ್ಲ ನೆನೆ ಇಡ್ಬೇಕಲ್ಲ, ಅದಕ್ಕೆ ನೈಟೇ ಇಟ್ಟಿದ್ದೆ. ಯಾಕಂದ್ರ ಬಟಾಣಿ ಅದು ಬೇಕಾತವ ಅಂತೇಳಿ ಅದಕ್ಕ ಎಲ್ಲಾ ರಾತ್ರಿ ನೆನೆ ಇಟ್ಟು ರೆಡಿ ಮಾಡಿದ್ದೆ. ಅದಕ್ಕೆ ಇವತ್ ಸ್ವಲ್ಪ ಎಲ್ಲರೂ ಲೇಟ್ ಆಗಿ ಎದ್ದಿದ್ ಸಂಬಂಧನೇ ಅಡಿಗೆನ ಲೇಟ್ ಆಗಿ ಸ್ಟಾರ್ಟ್ ಮಾಡ್ಬೇಕಾಯ್ತು. ಇನ್ನು ಬೇರೆ ಕೆಲಸ ಎಲ್ಲ ಮುಗಿಸುತ್ತಿತ್ತಲ್ಲ, ಮುಂಜಾನೆ ಎಲ್ಲ ಕಸ ಗುಡಿಸೋದು ಅದು ಇದು ಎಲ್ಲ ಕೆಲಸ ಇದ್ದಿರ್ತಾವ. ಅವೆಲ್ಲ ಮುಗಿಸಿ ಈಗ ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕಲ್ಲತ್ತೀನಿ. ಅದಕ್ಕಾಗಿ ಎಷ್ಟೊತ್ತನ ಎಲ್ಲ ಬೇರೆ ಕೆಲಸನೇ ಮುಗಿದು, ಸಣ್ಣ ಪುಟ್ಟ ಕೆಲಸ ಅಂದ್ರಾಗೂ ಟೈಮ್ ಆಗ್ತದ.
ಸಾಮಾನ್ಯವಾಗಿ ಪುರಿನೇ ಮಾಡಲಿ ಅಥವಾ ದೋಸೆನೇ ಮಾಡಲಿ, ಇಡ್ಲಿ, ಪಡ್ಡು, ಯಾವುದೇ ಮುಂಜಾನೆ ನಾಷ್ಟಾಕ್ಕೆ ಅಡುಗೆ ಮಾಡಲಿ, ಅದಕ್ಕೆ ಚಟ್ನಿ ಒಂದೇ ಥರದ್ದು ಮಾಡಲ್ಲ. ಅದರದ್ದೇ ಆದ ಅದು ವೆರೈಟಿ ವೆರೈಟಿ ಮಾಡ್ತಾರೆ. ಕೊಬ್ಬರಿ ಚಟ್ನಿ ಮಾಡ್ತಾರೆ, ಮೆಣ್ಸಿನ್ಕಾಯಿ ಚಟ್ನಿ ಮಾಡ್ತಾರೆ, ಹಸಿ ಮೆಣ್ಸಿನ್ಕಾಯಿ ಮತ್ತು ಕೆಂಪು ಮೆಣ್ಸಿನ್ಕಾಯಿ, ಹಲವಾರು ರೀತಿಯೂ ವೆರೈಟಿ ಮಾಡ್ತಾರೆ. ಅದಕ್ಕಾಗಿ ಸ್ಪೆಷಲಿ ಈಗಂದ್ರೆ ಈ ಪುರಿ ಜೊತೆ ಸಾಗು ಮಾಡ್ತಾರೆ. ಸ್ಪೆಷಲಿ ಏನಂದ್ರೆ ಇನ್ನೊಂದು ಬಿಜಾಪುರ ಸೈಡಪ್ಪ ಅಂತಂದ್ರೆ, ಸ್ಪೆಷಲಿ ಉತ್ತರ ಕರ್ನಾಟಕದಾಗ, ಅದ್ರಾಗ ಬಿಜಾಪುರ ಸೈಡ ಈ ಪುರಿ ಜೊತೆ ಚಟ್ನಿ ಹೆಂಗೆ ಮಾಡ್ತಾರತ್ತಂದ್ರೆ, ಕಡ್ಲೆ ಹಿಟ್ಟಿಂದು ಅದನ್ನು ರುಚಿ ರುಚಿಯಾಗಿ ಮಾಡ್ತಾರೆ. ಅದನ್ನು ಚಲೋ ಅನ್ನಿಸ್ತದೆ. ಅದಕ್ಕಾಗಿ ನಾ ಅದೇನು ಮಾಡಲಿಲ್ಲ, ನೆಕ್ಸ್ಟ್ ಟೈಮ್ ಮಾಡ್ಬೇಕಂತೇಳಿ ಸಾಗು ಅಷ್ಟೇ ಮಾಡಾತೀನಿ. ಯಾಕಂದ್ರೆ ಪ್ರತಿ ಸಲ ನಾ ಮಾಡಿದಾಗೂ ಅದೇ ರುಚಿ ಅಡಿಗೆ ಕಡ್ಲೆ ಹಿಟ್ಟಿಂದು ರುಚಿನೇ ಮಾಡ್ತಿರ್ತೀನಿ. ಅದು ಚಟ್ನಿ ಅದನ್ನು ಒಂದು ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ. ಅದ್ರಾಗ ಹಾಲನ್ನು ಹಾಕ್ತಾರೆ, ಇನ್ನೊಂದು ಮೊಸರನ್ನು ಹಾಕ್ತಾರೆ. ನಾ ಇಲ್ಲಿ ಸಾಗು ಮಾಡ್ಬೇಕಾದ್ರೆ ಮೊದಲಿಗೆ ಬಟಾಣಿನ ರಾತ್ರಿ ನೆನೆ ಇಟ್ಟಿದ್ದೆ. ಯಾಕಂದ್ರೆ ಮಿನಿಮಮ್ ಅಂದ್ರೆ ಒಂದು 2-3 ಗಂಟೆ ಬೇಕು ಚಂದ ನೆನಿಬೇಕಾದ್ರೆ. ಅದಕ್ಕಾಗಿ ರಾತ್ರಿ ನೆನೆ ಇಟ್ಟಿದ್ದೆ. ಮೊದಲಿಗೆ ಆಲೂ ಎಲ್ಲ ಕ್ಲೀನಾಗಿ ತೊಳ್ಕೊಂಡು, ಅವೆಲ್ಲ ಸೊಪ್ಪೆ ಸುಲಿದು ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೆ. ಅವನು ಕಟ್ ಮಾಡ್ಕೊಂಡ್ಮೇಲೂ ಮತ್ತೊಂದು ಸಲ ತೊಳಿಬೇಕು. ಯಾಕಂದ್ರೆ ಈ ಟೈಮಿಗೆಲ್ಲ ಸ್ವಲ್ಪ ಆದಷ್ಟು ತಂದ ತಕ್ಷಣ ತೊಳೆದು ಇಡಲಿಲ್ಲ ಅಂದ್ರೆ ಈಗ ಆಮೇಲೆ ನಾವು ತೊಳ್ಕೊಬೋದು. ಅದಕ್ಕಾಗಿ ಅವೆಲ್ಲ ಕಟ್ ಮಾಡಿ ಇಟ್ಕೊಂಡು, ಆಮೇಲೆ ಆಲೂ ಜೊತೆ ಎಲ್ಲ ಕಟ್ ಮಾಡಿ, ಆಮೇಲೆ ಬಟಾಣಿ ಏನು ರಾತ್ರಿ ನೆನೆ ಇಟ್ಟಿದ್ದಿಲ್ಲ ಅವನು ಹಾಕಿ ಈಗ ಕುದ್ಸಾಕಿಟ್ಟಿನಿ. ಸ್ವಲ್ಪ ಎರಡು ಮಿಕ್ಸ್ ಆಗಿ ಕುದಿಬೇಕು. ಈಗ ನಾ ಇಲ್ಲಿ ಪುರಿ ಅಂದ್ರೆ ಮೈದಾನ ಹಿಟ್ಟು ಮಾಡ್ಲಾತಿಲ್ಲ, ಗೋಧಿ ಹಿಟ್ಟಿಂದೇ ಮಾಡ್ಲಾತೀನಿ. ಆದಷ್ಟು ನಾವು ಚಪಾತಿಗೆ ನಾದ್ಕೋತೀವಲ್ಲ, ಅದಕ್ಕಿಂತಲೂ ಸ್ವಲ್ಪ ಗಟ್ಟಿ ಪ್ರಮಾಣನೇ ನಾದ್ಕೋಬೇಕು. ಚಪಾತಿಗೆ ನಾದ್ಕೊಂಡಂಗೆ ನಾದ್ಕೋಬಾರ್ದು, ಸ್ವಲ್ಪ ಗಟ್ಟಿ ಪ್ರಮಾಣ ನಾದ್ಕೊಂಡ್ರೆ ಪುರಿ ಚಲೋ ಆಗ್ತಾವೆ. ಮಿನಿಮಮ್ ಏನೂ ಇಲ್ಲ ಅಂದರೂ ಒಂದು 15ರಿಂದ ಒಂದು 20 ನಿಮಿಷ ನೆನೆ ಹಾಕಿ ಇಡ್ಲಾತೀನಿ ಇಲ್ಲಿ. ಸ್ವಲ್ಪ ಸುತ್ತ ಎಣ್ಣೆ ಹಚ್ಚಿ ಅದಕ್ಕೆ ಆಮೇಲೆ, ಯಾಕಂದ್ರೆ ಮತ್ತೆ ಹತ್ಕೊಳ್ಳಲ್ಲ ಇದು ತಾಟಿಗೆ, ಅದಕ್ಕಾಗಿ ಈಗ ಹತ್ತಿ ಹಿಟ್ಟು ನೆನಿಲಕ್ಕೆಲ್ಲ ಇಟ್ಟು ಅವು ಕುದಿಲಾಕ ನೋಕಲ್ ಗ್ಯಾಸಿನ ಮ್ಯಾಗ ಕುದಿಲಾಕನು ಇಟ್ಟೀನಿ. ಈಗ ಉಳ್ಳಾಗಡ್ಡಿ ಟಮಾಟಿ ತೊಗೊಂಡೀನಿ. ತೊಗೊಂಡು ಇಲ್ಲಿ ಉಳ್ಳಾಗಡ್ಡಿ ಟಮಾಟಿ ನಾನು ಜಾಸ್ತಿ ಪ್ರಮಾಣನೇ ಹಾಕ್ತೀನಿ, ಯಾಕಂದ್ರೆ ಚಲೋ ಅನ್ನಿಸ್ತದೆ. ಜಾಸ್ತಿ ಇವೇ ಫ್ರೈ ಮಾಡಿದ್ರೆ ಒಂಥರ ಫ್ಲೇವರ್ನು ಚಲೋ ಅನ್ನಿಸ್ತದೆ. ಅದಕ್ಕಾಗಿ ಅಷ್ಟು ದೊಡ್ಡ ಪ್ರಮಾಣದಾಗೂ ಬೇಡ, ಅಷ್ಟು ಸಣ್ಣ ಪ್ರಮಾಣದಾಗ ಬೇಡ, ಮೀಡಿಯಮ್ ಅಷ್ಟೇ ಕಟ್ ಮಾಡ್ಕೋಬೇಕು. ಈಗ ನೋಡಿರಿ, ಬಟ್ ಆಲೂ ಈ ಥರ ಕುದಲ್ ತೋರಿಸ್ಲತ್ತೀನಲ್ಲ, ಈ ಥರ ಕುದ್ರೆ ಸಾಕು. ಆಲ್ರೆಡಿ ನೆನೆನೇ ಇಟ್ಟಿರ್ತೀವಲ್ಲ ಬಟಾಣಿ ಅಂತೂ ಕುದ್ದಿದ್ದೇ ಇರ್ತಾವೆ, ಅವೇನು ಜಾಸ್ತಿ ಸಣ್ಣ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಇಲ್ಲ ಆಲೂ ತೋರಿಸ್ಲತ್ತೀನಲ್ಲ, ಸ್ವಲ್ಪ ಸಣ್ಣ ಆಗುತ್ತನೂ ಸ್ವಲ್ಪ ಮುಗುಚ್ಕೋಬೇಕು. ಸ್ವಲ್ಪ ಬ್ಯಾಳಿ ಸಾಂಬಾರು ಏನು ಮಾಡಕ್ಕೆ ಮುಗಿಸ್ಕೋತೀವಲ್ಲ ಅದೇ ಥರ ಮುಗಿಸ್ಕೊಂಡ್ರು ಸಾಕು. ಬೇಕಂದ್ರೆ ಇನ್ನೂ ಸಣ್ಣ ಮುಗಿಸ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ಆಲೂ ಅಂದ್ರೆ ದಪ್ಪ ದಪ್ಪ ಕಾಣ್ತಿತ್ತಲ್ಲ ಆ ಮಟ್ಟಿಗಾದ್ರೂ ಮುಗಿಸ್ಕೋಬೋದು. ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತದೆ ಆ ಥರನೂ ಮಾಡ್ಕೋಬೋದು. ಈಗ ಇದೆಲ್ಲ ಪಾಣೆ ಹೊಡಿಬೇಕಲ್ಲ, ಈಗ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿ ಪ್ರಮಾಣನೇ ಸ್ವಲ್ಪ ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಎಣ್ಣೆ ಹಾಕೀನಿ. ಮೊದಲಿಗೆ ಸಾಸಿವೆ ಹಾಕೀನಿ. ಸಾಸಿವೆ ಎಲ್ಲ ಫ್ರೈ ಆದ್ಮ್ಯಾಗ ಮತ್ತೆ ಸ್ವಲ್ಪ ಜೀರಿಗೆ ಹಾಕಿ, ಆಮೇಲೆ ಸ್ವಲ್ಪ ಇದಕ್ಕೆ ಹಸಿ ಕರಿಬೇವು ಇದ್ರೆ ಚಲೋ ಅನ್ನಿಸ್ತದೆ ಹಾಕಿದ್ರೆ, ಇಲ್ಲಾಂದ್ರೆ ಒಣದು ಹಾಕ್ಬೋದು. ನಾ ಇಲ್ಲಿ ಮನೆಯಿಂದೇ ಆದ ಮನೆಗೆ ಗಿಡ ಅದ ಅಂಥೇಳಿ ಅದಕ್ಕಾಗಿ ಸ್ವಲ್ಪ ಇಲ್ಲಿ ಹಸಿ ಕರಿಬೇವು ಹಾಕೀನಿ. ಈಗ ಅದಕ್ಕೆಲ್ಲ ಎಲ್ಲ ಫ್ರೈ ಆದ್ಮ್ಯಾಗ ಕರಿಬೇವು ಎಲ್ಲ ಫ್ರೈ ಆದ್ಮ್ಯಾಗ ಮೊದಲಿಗೆ ಉಳ್ಳಾಗಡ್ಡಿ ಹಾಕಿ, ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದ್ಮ್ಯಾಗ ಸ್ವಲ್ಪ ಟೊಮೊಟೊ ಹಾಕಿ ಹಾಗೆ ತಿರುವಾಡ್ತಾ ಇರಬೇಕು. ಆದಷ್ಟು ಸ್ವಲ್ಪ ತಳ ದಿಪ್ಪಿದ್ದಿದ್ದೇ ತೊಗೊಂಡ್ರೆ ಚಲೋ ಅನ್ನಿಸ್ತದೆ. ಕಡೆ ಯಾವುದೇ ತೊಗೊಂಡ್ರು ಸ್ವಲ್ಪ ತಳ ದಿಪ್ಪಿದ್ದಿದ್ದೇ ತೊಗೋಬೇಕು, ಯಾಕಂದ್ರೆ ಜಲ್ದಿ ಯಾವುದೇ ಅಡುಗೆ ನಾವು ಫ್ರೈ ಮಾಡೋದಾಗ ಹೊತ್ತಂಗಿಲ್ಲ. ಅದಕ್ಕಾಗಿ ಇದೆಲ್ಲ ಸ್ವಲ್ಪ ಮುಗುಚು ಸ್ವಲ್ಪ ಫ್ರೈ ಆಗಲಿ ಅಂತೇಳಿ ಮ್ಯಾಗ ಸ್ವಲ್ಪ ಮುಚ್ಚಿ ಒಂದು 5 ನಿಮಿಷ ಬಿಡಬೇಕು. ಹಾಗೆ ಮತ್ತು ಸ್ವಲ್ಪ ತಿರುವಾಡ್ತಾನೆ ಇರಬೇಕು. ಆದಷ್ಟು ಗ್ಯಾಸ್ ಹೈ ಫ್ಲೇಮ್ ಒಳಗೆ ಇಡಬಾರ್ದು, ಮೀಡಿಯಮ್ಮ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಟರೆ ನಡೀತದೆ. ಈಗ ಜಲ್ದಿ ಫ್ರೈ ಆಗಲಿ ಅಂತೇಳಿ ಸ್ವಲ್ಪ ಉಪ್ಪು ಹಾಕೀನಿ. ಉಪ್ಪು ಹಾಕಿ ಮತ್ತು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಲಾತ್ತೀನಿ. ನಾವೆಷ್ಟು ತಿರುವಾಡ್ತಾನೆ ಇರ್ತೀವಲ್ಲ ಅಷ್ಟು ಹೊತ್ತಂಗಿಲ್ಲ. ಈಗ ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರ್, ಆಮೇಲೆ ಸ್ವಲ್ಪ ಅರಿಶಿನ ಹಾಕಿ, ಆಮೇಲೆ ಮತ್ತೆ ಸ್ವಲ್ಪ ಗರಂ ಮಸಾಲ ಹಾಕಬೇಕು. ಹಾಗೆ ಹಾಕ್ಕೋತೆ ಸ್ವಲ್ಪ ಮಿಕ್ಸ್ ಮಾಡ್ಕೋತ ಇರಬೇಕು. ಈ ಮಸಾಲ ಐಟಮ್ ಹೆಂಗೆ ಹಾಕೋದಂದ್ರೆ ನೀವು ಮಾಡೋದ್ರ ಮ್ಯಾಗ ಹೋಗೋದು. ನೀವು ಜಾಸ್ತಿ ಮಾಡ್ತೀನಿ ಅಂದ್ರೆ ಜಾಸ್ತಿ ಹಾಕ್ಬೋದು, ಕಡಿಮೆ ಮಾಡ್ತೀನಿ ಅಂದ್ರೆ ಕಡಿಮೆ ಹಾಕ್ಬೋದು. ಯಾಕಂದ್ರೆ ಆಲ್ರೆಡಿ ಗೊತ್ತೇ ಇರ್ತದೆ ಮನ್ಯಾಗ ಹೆಣ್ಮಕ್ಳಿಗೆಲ್ಲ ಮಾಡೋದು, ನಾವೇನು ಹೇಳೋ ಅವಶ್ಯಕತೆ ಇರೋಂಗಿಲ್ಲ. ಈ ಎಲ್ಲ ಐಟಮ್ ಹಾಕಿದ್ಮೇಲೆ ಲಾಸ್ಟಿಗೆ ಏನು ಉಳಿತಪ್ಪ ಅಂತಂದ್ರೆ ಮಸಾಲೆ ಖಾರ. ಮಸಾಲೆ ಖಾರ ಹಾಕೋರ್ದಕ್ಕೆ ಅಚ್ಚ ಖಾರದ ಪುಡಿನೂ ಸ್ವಲ್ಪ ಸ್ವಲ್ಪ ಮಸಾಲೆ ಖಾರನೂ ಹಾಕ್ತಾರೆ. ನಾ ಇಲ್ಲಿ ಡೈರೆಕ್ಟಾಗಿ ಮಸಾಲೆ ಖಾರನೇ ಹಾಕೀನಿ. ಮೇನ್ ಫ್ಲೇವರ್ ಏನು ಕೊಡೋದಪ್ಪ ಇದ್ರಾಗ ಅಂತಂದ್ರೆ ಕಸ್ತೂರಿ ಮೆಂತ್ಯ ಅದೆಲ್ಲ ಹಾಕಿ, ಈಗ ಆಲೂ ಮತ್ತು ಬಟಾಣಿಯನ್ನು ಕುದಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಅದೆಲ್ಲ ಮುಗುಚಿ ಅದನ್ನು ಹಾಕ್ಲಾತ್ತೀನಿ. ಇಲ್ಲಿ ನೋಡಿರಿ, ಇಷ್ಟು ಗಟ್ಟಿ ಆಗ್ಬಾರ್ದು, ಚಲೋ ಅನ್ಸಂಗಿಲ್ಲ ಇದು. ಅದಕ್ಕಾಗಿ ಮ್ಯಾಗ ಹಾಗೆ ತಿರುವಾಡಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತೆ ಮತ್ತೆ ಅದೇ ಕುಕ್ಕರ್ನೊಳಗೇನು ಕುದಿಸಿರ್ತೀನಲ್ಲ ಸ್ವಲ್ಪ ತಳದಾಗೇನು ಉಳ್ಕೊಂಡಿರ್ತದೆ, ಅದ್ರಾಗ ಸ್ವಲ್ಪ ನೋಡಿರಿ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕಿ, ಜಾಸ್ತಿ ತಿಳಿಬೇಕಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕ್ಬೋದು. ನಾನು ಆದಷ್ಟು ಸ್ವಲ್ಪ ಅಷ್ಟು ತಿಳಿದ್ರೆ ಚಲೋ ಅನ್ಸಂಗಿಲ್ಲ, ಸ್ವಲ್ಪ ಗಟ್ಟಿ ಇದ್ದರೆ ಚಲೋ ಅನ್ನಿಸ್ತದ. ಅದಕ್ಕಾಗಿ ಇಷ್ಟು ಪ್ರಮಾಣದ ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ಅದೆಲ್ಲ ತಿರುವಾಡಿ ಮಿಕ್ಸ್ ಮಾಡೀನಿ. ಮಿಕ್ಸ್ ಮಾಡಿದ್ಮ್ಯಾಗಲ್ಲ ಸ್ವಲ್ಪ ಕೊತ್ತಂಬರಿ ಹಾಕಿ ಮ್ಯಾಗ ಒಂದು 5 ನಿಮಿಷ ಕುದಿಲಕ್ಕಿಟ್ರೆ ರೆಡಿ ಆಗಿಬಿಡ್ತದೆ. ಹಾಗೆ ನೋಡ್ಕೊತ ಇರಬೇಕು. ಆದಷ್ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಡ್ರಿ ಗ್ಯಾಸ, ಹೈ ಫ್ಲೇಮ್ ಒಳಗೆ ಇಡಬಾರ್ದು. ಒಂದು ವೇಳೆ ನಾವು ಹೈ ಫ್ಲೇಮ್ ಒಳಗೆ ಇಟ್ಟೇವು ಅಂದ್ರೆ ತಳ ಹೊತ್ಲಕ್ಕೆ ಚಾಲು ಆಗ್ಬಿಡ್ತದೆ. ಅವಾಗ ಸ್ವಲ್ಪ ಮತ್ತೆ ಇದು ಕಮರ್ ಕಮರ್ ವಾಸನೆ ಬರ್ಲಕತ್ತಂದ್ರೆ ಇಟ್ಟು ಅಡುಗೆನೇ ಇದು ಆಗ್ಬಿಡ್ತದೆ, ಒಂಥರ ಚಲೋ ಅನ್ಸಂಗಿಲ್ಲ ಟೇಸ್ಟ. ಈಗ ನೋಡಿರಿ 5 ನಿಮಿಷ ಬಿಟ್ಟಾದ್ಮೇಲೆ ನೋಡಿರಿ ತೆಗೆದು ನೋಡ್ಲಾತೀನಿ ಎಷ್ಟು ಚಂದ ಆಗ್ಯದ. ಈ ಥರ ನೀವು ಮನ್ಯಾಗ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ. ಯಾಕಂದ್ರೆ ನಾವು ಒಂದೇ ಥರ ಮಾಡಿ ತಿನ್ನೋದಕ್ಕಿಂತಲೂ ಅದ್ರಾಗೆ ವೆರೈಟಿ ಮಾಡಿ ತಿಂದ್ರೆ ಮನೆಯವರು ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಇಷ್ಟಪಟ್ಟು ತಿಂತಾರೆ. ಅದಕ್ಕಾಗಿ ಇದು ಭಾಳ ಅಂದ್ರೆ ಭಾಳ ಇದೇನು ಇದು ಆಗಲ್ಲ, ಭಾಳ ಅಂದ್ರೆ ಸಿಂಪಲ್ ಅದ. ಆದಷ್ಟು ಮಾಡಿದ್ರೆ ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ ಪುರಿ ಜೊತೆನೇ ಮಾಡಿ ತಿನ್ನಕ್ಕೆ. ಜಾಸ್ತಿ ಐಟಮ್ ಏನು ಹತ್ತಂಗಿಲ್ಲ, ಮನ್ಯಾಗ ಇದ್ದಿದ್ದ ಐಟಮ್ ಏನು ಹೊರಗೆ ತಂದು ಮಾಡುವಂಥವೇನಿಲ್ಲ. ಈಗ ಇದ್ರ ಜೊತೆಗೆ ಸಾಗಂತೂ ಆಯಿತು, ಇನ್ನು ಪುರಿ ಮಾಡ್ಬೇಕಲ್ಲ, ಅದಕ್ಕಾಗಿ ಪುರಿ ಮಾಡ್ಲಿಕ್ಕೆ ಒಂದು ದಪ್ಪ ತಳ ದಪ್ಪಂದು ಒಂದು ತಳ ದಪ್ಪಿರೋದು ಒಂದು ಕಡಾಯಿ ತೊಗೊಂಡೀನಿ. ಅದಕ್ಕೆ ಎಣ್ಣೆ ಹಾಕಿ ಈಗ ಮೊದಲಿಗೆ ನಾನು ಒಂದು 15ರಿಂದ 20 ನಿಮಿಷ ಮೇಲೆ ಆಯಿತು ನೆನೆ ಇಟ್ಟಿದ್ದೆ ನಾ. ಸ್ಪೆಷಲಿ ಏನಪ್ಪ ಅಂದ್ರೆ ಗೋಧಿ ಹಿಟ್ಟು ನಾದಿಟ್ಟಿದ್ದೆ. ಪುರಿ ಉಬ್ಬಿ ಬರ್ಬೇಕಾದ್ರೆ ಒಂದು ಟ್ರಿಕ್ಸ್ ಅದ. ಹೆಂಗಂದ್ರೆ ನೆನೆ ಇಟ್ಟಿರ್ತೀವಲ್ಲ, ಸ್ವಲ್ಪ ಗಟ್ಟಿ ಪ್ರಮಾಣದಾಗ ನಾದಂದಿದ್ನಲ್ಲ ನಾ, ಸ್ವಲ್ಪ ಜಾರು ಏನು ಇರ್ತದಲ್ಲ, ನಾವು ಪುರಿ ಥರ ಏನು ಅದು ಹಿಟ್ಟು ಚಪಾತಿ ಥರ ಮಾಡಿ ಹಾಕಿರ್ತೀವಲ್ಲ, ಸ್ವಲ್ಪ ಅದ್ರ ಮ್ಯಾಗ ಜಾರಿಟ್ರೆ ತಂತಾನೇ ಉಬ್ಲಕ್ಕೆ ಚಾಲು ಆಗ್ಬಿಡ್ತದೆ ನೋಡಿರಿ. ಈ ಥರ ನೀವು ಒಂದು ಸಲ ಮನ್ಯಾಗ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ. ಇನ್ನು ಮಧ್ಯಾಹ್ನ ಚಿನ್ನರಿ ಬಂದ ಸ್ಕೂಲ್ನಿಂತ್ರ. ಬಂದ ತಕ್ಷಣವೇ ಅವ ಏನು ಅವ್ನಿಗೇನು ಸ್ಕೂಲ್ನಿಂದ ಬಂದಿದ್ದು ಯೂನಿಫಾರ್ಮ್ ಕಳೆ ಟೆನ್ಷನ್ ಇರೋಂಗಿಲ್ಲ, ಏನೂ ಇರೋಂಗಿಲ್ಲ. ಬಂದ ತಕ್ಷಣವೇ ಫ್ರಿಜ್ನಾಗ ತಲೆ ಹಾಕ್ಕೊಂಡು ನಿಂತು ಬಿಡ್ತಾನೆ. ಯಾಕಂದ್ರೆ ಏನಾದರೂ ನಮ್ಮ ಬಿಟ್ಟು ಏನಾದರೂ ತಿಂದಾರ ಅನ್ನೋ ಮೈಂಡ್ ಸೆಟ್ ಒಂದು, ಏನು ತಿಂದಾರ ಏನಿಲ್ಲ, ಏನು ನನ್ನ ಬಿಟ್ಟು ತಿಂದಾರ ಅನ್ನೋದೇ ವಿಚಾರ ಮಾಡ್ತಿರ್ತಾನವ. ಇನ್ನು ಮುಂಜಾನೆನೇ ಕಾಯಿಪಲ್ಯ ತಂದಿರು, ಅದೆಲ್ಲ ಕ್ಲೀನಾಗಿ ಸೋಸಿಟ್ಟಿದ್ದೆ. ನಮ್ಮ ಏರಿಯಾದಾಗ ಎಲ್ಲ ಬದ್ನಿಕಾಯಿ ಬಂದಿದ್ದೆಲ್ಲ ಒಂಥರ ಚಲೋ ಇದ್ದು ಅಂತೇಳಿ ನೋಡ್ಲಕ್ಕೆ ಚಂದ ಅನ್ನಿಸ್ದು. ಅದಕ್ಕೆ ನಾಳೆ ಸ್ವಲ್ಪ ಬದ್ನಿಕಾಯಿ ಅಡ್ಗಾಯಿ ಮಾಡಿದ್ರೈತೆ ಅಂತೇಳಿ ಅವೆಲ್ಲ ಕ್ಲೀನಾಗಿ ತೊಳೆದಿಟ್ಟಿದ್ದೆ. ಯಾಕಂದ್ರೆ ಯಾವುದೇ ಕಾಯಿಪಲ್ಯ ತರಲಿ, ಸ್ಪೆಷಲಿ ಏನಪ್ಪ ಅಂದ್ರೆ ಬದ್ನಿಕಾಯಿ ಅದಲ್ಲ, ಕಾಯಿಪಲ್ಯ ಅಂದರೆ ಹಸಿ ಕಾಯಿಪಲ್ಯ ತರದಂದ್ರೆ ಮೆಂತ್ಯ ಪಲ್ಯ ಆಗಲಿ, ಸಬ್ಸಿ ಪಲ್ಯ, ಯಾವುದಾದ್ರೂ ಪಲ್ಯ ತಂದ್ರೆ ಆದಷ್ಟು ಕ್ಲೀನಾಗಿ ತೊಳೆದು ಅವಾಗ ಇಟ್ಬಿಡ್ತೀನಿ ನಾನು. ಅದಕ್ಕಾಗಿ ಇವನು ಹಾಗೆ ಕ್ಲೀನಾಗಿ ಇಟ್ಬಿಟ್ಟೆ. ಚಿನ್ನ ನೋಡೋದು ತಿನ್ನೋ ಹಾಗೆ ತಿಂತಿರ್ತಾನೆ, ಮತ್ತು ಫ್ರಿಜ್ನಾಗೆ ಹಾಗೆ ತಲೆ ಹಾಕಿ ನೋಡ್ಕೋತ ಇದ್ದಿರ್ತಾನೆ, ಮತ್ತು ಏನಾದರೂ ಅದ ಸ್ಪೆಷಲ್ ಅಂತೇಳಿ. ಸ್ಕೂಲಿಂದ ಬ್ಯಾಗ್ ಹೋಗ್ಯಾನ ಸೀದಾ ಡೈರೆಕ್ಟ್ ಫ್ರಿಜ್ನಾಗೆ ಹಾಕಿ ತಲೆ ಹಾಕೊಂಡು ನಿಂತು ಬಿಡ್ತಾನವ. ಈಗ ಎಲ್ಲಿಗೋ ಹೊಂಟಾನ, ಮತ್ತು ಅವು ಖಾಲಿ ಆದವಲ್ಲ ನೆಕ್ಸ್ಟ್. ಇನ್ನು ಸಂಜೆಗೆ ಚಿನ್ನಾಗ ಸೋನಾಗ ಸ್ವಲ್ಪ ಅವ್ರಿಗೆ ಊಟಕ್ಕೆ ಮಾಡಿಕೊಟ್ಟು ಸ್ಪೆಷಲ್ ಏನಾದರೂ ಮಾಡ್ಬೇಕನ್ನೋದ್ರಾಗ ಸ್ಪೆಷಲಿ ಇನ್ನೊಂದು ಏನಪ್ಪ ಅಂತಂದ್ರೆ ತಂಗಳ ಅನ್ನ ಉಳ್ದಿದ್ದು ಯಾವತ್ತೂ ವೇಸ್ಟ್ ಮಾಡಬಾರ್ದು. ಯಾಕಂತಂದ್ರೆ ತಂಗಳ ಅನ್ನ ನಿಂತ್ರೆ ಅದರಿಂದ ಪಾಣಿ ಹೊಡ್ಬೋದು, ಅದನ್ನು ಚಂದ ಆಗ್ತದೆ. ಇನ್ನೊಂದು ಏನಪ್ಪ ಅಂದ್ರೆ ಅದರಿಂದ ಸ್ಪೆಷಲ್ ರುಚಿಯಾದ ಅಡುಗೆನೇ ಆಗ್ತದೆ. ಏನಪ್ಪ ಅಂತಂದ್ರೆ ಅಕ್ಕಿ ಖೀರು. ಅದಕ್ಕಾಗಿ ಅನ್ನ ಬೇರೆ ಉಳ್ದಿತ್ತಲ್ಲ ಜಾಸ್ತಿ ಅದ ಅಂಥೇಳಿ ಅದೇ ಖೀರು ಮಾಡುಮಂತೇಳಿ ಸ್ವೀಟ್ನು ಭಾಳ ದಿನ ಆಯ್ತು ಮಾಡಿರಲಿಲ್ಲಲ್ಲ. ಅದಕ್ಕಾಗಿ ಅನ್ನ ಒಂದು ಕುಕ್ಕರ್ಗೆ ಹಾಕಿ ಅದಕ್ಕೆ ಸ್ವಲ್ಪ ಜಾಸ್ತಿ ಪ್ರಮಾಣದ ನೀರು ಹಾಕಬೇಕು. ಅನ್ನ ಅಂದ್ರೆ ನೋಡ್ಕೊಂಡು ಹಾಕಬೇಕು, ಸ್ವಲ್ಪ ಅನ್ನ ಮೆತ್ತಗಾದ್ರೆ ಚಲೋ ಅನಿಸ್ತದೆ, ಮೆತ್ತ ಮೆತ್ತಗೆ. ಅದಕ್ಕಾಗಿ ನಾ ಜಾಸ್ತಿ ಪ್ರಮಾಣನೇ ನೀರು ಹಾಕೀನಿ. ಅದು ಒಂದು ಕಡೆ ಕುದಿಲಾಕಿಟ್ಟು ಇನ್ನೊಂದು ಕಡೆ ಈಗ ನೋಡಿರಿ ವಿಜಿಲ್ ಆಗ್ಲಕತ್ತು. ಇನ್ನೊಂದು ಕಡೆ ಸ್ವಲ್ಪ ಕಾಜು ಬಾದಾಮ ಕಟ್ ಮಾಡಿಟ್ಕೊಂಡು ಅವು ಸರಿಯಾಗಿ ತುಪ್ಪದಾಗ ಹುರ್ಕೋಬೋದು, ಇಲ್ಲ ಎಣ್ಣೆ ಒಳಗೂ, ಎಣ್ಣೆ ಇರ್ತದೆ, ತುಪ್ಪ ಇರಲಿಲ್ಲ ಅಂದ್ರೆ ಎಣ್ಣೆ ಒಳಗೂ ಹುರ್ಕೋಬೋದು, ನಡೀತದೆ. ಈಗ ಅನ್ನ ನೋಡಿರಿ, 3ರಿಂದ 4 ವಿಸಿಲ್ ಐತಲ್ಲ, ಈಗ ಗ್ಯಾಸ್ನ ಆಫ್ ಮಾಡೀನಿ. ಯಾಕಂದ್ರೆ ನಾವು ಎಷ್ಟು ಪ್ರಮಾಣದ ವಿಸಿಲ್ ಹೊಡ್ಕೋತೀವಲ್ಲ ಅಷ್ಟು ಅನ್ನ ಮೆತ್ತಗಾಗ್ತದೆ. ಯಾಕಂದ್ರೆ ನಾ ಇಲ್ಲಿ ಜಾಸ್ತಿ ಪ್ರಮಾಣದ ನೀರು ಹಾಕಿದ್ನಲ್ಲ, ಅದಕ್ಕಾಗಿ ಮಿನಿಮಮ್ 3 ವಿಸಿಲ್ ಆದ್ರೆ ನಡೀತದೆ, ತೆಗಿಬೋದು. ಇಲ್ಲಿ ಸ್ವಲ್ಪ ನಾವು ಒಂದು ವಿಸಿಲ್ ಜಾಸ್ತಿ ಹಾಕ್ತೀನಿ ಅದಕ್ಕಾಗಿ. ಈಗ ನೋಡಿರಿ, ಅನ್ನ ಇಷ್ಟು ಪ್ರಮಾಣದಾದ್ರೆ ಸಾಕು. ಇದ್ರ ಈಗ ಸಣ್ಣಗೆ ಆದಷ್ಟು ಸ್ವಲ್ಪ ಸ್ವಲ್ಪ ಹಾಲು ಹಾಕೋತಾ ಮಿಕ್ಸ್ ಮಾಡ್ಕೋತಿರ್ಬೇಕು. ಇಲ್ಲಿ ತೋರಿಸ್ಲತ್ತೀನಲ್ಲ, ಆದಷ್ಟು ಸ್ಪೀಡ್ ಮಾಡಿದ್ರೆ ಮತ್ತೆ ಒಂದೇ ಕಡೆ ಕುಂತ್ಬಿಡ್ತದೆ, ಮಾಡಬಾರ್ದು. ಆದಷ್ಟು ನಾವು ಸಣ್ಣ ಸ್ವಲ್ಪ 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 ಹಾಕೋತೆ ಮಿಕ್ಸ್ ಮಾಡ್ಕೋತಿರ್ಬೇಕು. ಇಲ್ಲಿ ತೋರಿಸ್ಲತ್ತೀನಿ ನೋಡ್ರಿ, ಈಗ ಈ ಪ್ರಮಾಣದಾಗ ಸ್ವಲ್ಪ ಕುಡ್ಕೊಳ್ತನೂ ಸಣ್ಣಗೆ ಹಾಗೆ. ಈಗ ನೋಡ್ರಿ, ಇಲ್ಲಿ ಆದಷ್ಟು ಚಂದ ಆಗ್ಯದ. ಈಗ ಮೆತ್ತಗೆ ಈ ಥರ ಅನ್ನ ಕುದಿಸಿದ್ರೆ ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ. ಈಗ ಒಂದು ಬೌಲ್ಗೆ ಹಾಕ್ಲಾತೀನಿ ಎರಡು ಮಿಕ್ಸ್ ಆಗಿಂದ. ಈಗ ನೋಡ್ರಿ, ತೋರಿಸ್ಲತ್ತೀನಲ್ಲ, ಈಗ ಎರಡು ಎಷ್ಟು ಚಂದ ಕುಡ್ಕೊಂಡವ. ಈ ಪ್ರಮಾಣದಾಗ ಕುಡ್ಕೊಂಡ್ರೆ ಕರೆಕ್ಟ್ ಆಗಿಬಿಡ್ತದೆ. ಈಗ ನೋಡ್ರಿ, ಸರಿಯಾಗಿ ಕುಡ್ಕೊಂಡದಲ್ಲ ಸಣ್ಣ ಪ್ರಮಾಣದಾಗ. ಈಗ ಅಕ್ಕಿದ ಈಗ ಸಕ್ಕರೆ ಕುಡ್ಸ್ಕೋಬೇಕು ಇದ್ರಾಗ. ನಾ ಇಲ್ಲಿ 2 ಕಪ್ನಷ್ಟು ಸಕ್ಕರೆ ಹಾಕಿನಿ. ಬೇಕಂದ್ರೆ ಇನ್ನೂ ಜಾಸ್ತಿನೂ ಸಕ್ಕರೆ ಹಾಕ್ಬೋದು, ಇದನ್ನೇ ಇನ್ನೂ ಜಾಸ್ತಿ ಆಗ್ತದೆ. ಇನ್ನೂ ಸ್ವಲ್ಪ ಜಾಸ್ತಿ ಸ್ವೀಟ್ ತಿಂತೀನಂದ್ರೆ ಹಾಕೋಬೋದು. ನಾ ಆದಷ್ಟು ಇಲ್ಲಿ ಲೋ ಫ್ಲೇಮ್ ಒಳಗೆ ಇಟ್ಟಿದ್ದೆ. ಈಗ ಅದೆಲ್ಲ ಕುಡ್ಸ್ಕೊಂಡು ಬಳಕ ಸಕ್ಕರೆನೂ ಹಾಕೀನಿ. ಸಕ್ಕರೆ ಎಲ್ಲ ಮಿಕ್ಸ್ ಆದ ಬಳಿಕ ಈಗ ಏಲಕ್ಕಿ ಸಣ್ಣಗೆ ಕುಟ್ಟಿ ಪುಡಿ ಮಾಡಿ ಹಾಕದಾದ ಬಳಿಕ ಕಾಜು ಬಾದಾಮಿ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕಬೇಕು. ಅದೆಲ್ಲ ಹಾಕಿದ ಬಳಿಕ ಸಕ್ಕರೆನೂ ಹಾಕೀನಿ. ಈಗ ನೋಡಿರಿ, ಸಖತ್ತಾಗಿರೋ ಖೀರ ರೆಡಿ ಆಯ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡ್ರಿ.